ಬಳ್ಳಾರಿಯಲ್ಲಿ ಆಗಿದ್ದಾದ್ರೂ ಏನು? ಇಂಥ ವಿಷಯಗಳು ಬಂದಾಗ ಮೊದಲು ಹುಲಿಕಲ್ ನಟರಾಜು ಅವರಿಗೆ ಬರುತ್ತೆ. ವಾಮಾಚಾರನೂ ಇಲ್ಲ, mata manthraನೂ ಇಲ್ಲ ಅಂತ ಹೇಳೋ ಹುಲಿಕಲ್ ನಟರಾಜು ಅವರು ಈಗೇನ್ ಹೇಳ್ತಾರೆ? ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಇಂಥ ಮೂಢನಂಬಿಕೆಗಳಿಗೆ ಕವಡೆ ಕಿಮ್ಮತ್ತು ಕೊಡದೆ ಮೌಢ್ಯ ನಿಷೇಧ ಕಾಯ್ದೆ ಜಾರಿಗೆ ತಂದಿದ್ದಾರೆ. ಹೀಗಾಗಿ ಮೌಢ್ಯ ನಿಷೇಧ ಕಾಯ್ದೆ ಜಾರಿಯಡಿಯಲ್ಲಿ ವಾಮಾಚಾರ ಮಾಡಿದವರನ್ನು ತಲಾಸ್ ಮಾಡಿ ಜೈಲಿಗೆ ಕಳುಹಿಸಿದರೆ ಇಂಥ ವಾಮಾಚಾರಗಳು ನಡೆಯಲ್ಲ, ನಡೆಯಲ್ಲ, ನಡೆಯಲ್ಲ. ಇನ್ನು ಅಕಸ್ಮಾತ್ ನಡೆದರೆ ಅದರ ಹಿಂದೆ ಇರುವ ಸತ್ಯವನ್ನ ಓಪನ್ ಚಾಲೆಂಜ್ ಆಗಿ ಬಯಲು ಮಾಡೋಕೆ ನಮ್ಮ ಹುಲಿಕಲ್ ನಟರಾಜು ಅವರಿದ್ದಾರೆ. ಹೀಗಿದ್ದಲ್ಲಿ ಅವರನ್ನ ಕಾಂಟ್ಯಾಕ್ಟ್ ಮಾಡಿ.
ಭೂಮಿ ತನ್ನ ಅಸ್ತಿತ್ವ ರೂಪಿಸ್ಕೊಳ್ಬೇಕು ಅನ್ನಂಗಿದ್ರೆ ಸದಾ ಚಲಿಸ್ತಲೇ ಇರುತ್ತೆ, ನಿರಂತರ ಬದಲಾವಣೆ ಮಾಡ್ಕೊಳತ್ತೆ. ಆದರೆ ನಾವೇ ಕಂಡುಕೊಂಡಂಥ ತಂತ್ರಜ್ಞಾನಗಳು ಕೂಡ ಸದಾ ಅಪ್ಡೇಟೆಡ್ ಆಗ್ತಾ ಇದೆ. ಮನುಷ್ಯನ ಮನಸ್ಸು ಮಾತ್ರ ಅಲ್ಲೇ ಇದೆ, ಭಯ ಆತಂಕದ ಒಳಗಡೆನೆ ನಲುಗ್ತಾ ಇದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀರಾ ಅಂತ ಕೇಳ್ಬೋದಲ್ವಾ?
ಲಕ್ಷ್ಮಿ ಅಂತ ಅಂಗನವಾಡಿ ಟೀಚರು. ನಮ್ಮ ಶಾಲೆ ಎದುರಿಗೆ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಇದು ಎರಡನೇ ಸಾರಿ ಮಾಡೋಕತ್ತಿ ಪದೇ ಪದೇ ಹಿಂಗೆ ಮಾಡಿದರೆ ನಾವೇನು ಮಾಡಬೇಕು? ನಮ್ಮ ಅಂಗನವಾಡಿಗೆ ಸ್ಕೂ ಮಕ್ಕಳೇ ಬರ್ತಾ ಇಲ್ಲ, ಭಯ ಬೀಳ್ತಿದ್ದಾರೆ, ಜನರು ಭಯ ಬೀಳ್ತಿದ್ದಾರೆ, ಮಕ್ಕಳ ತಾಯಿಯರು ಕೂಡ ಭಯ ಬೀಳ್ತಿದ್ದಾರೆ ಕಳ್ಸೋಕ್ಕೆ.
ಏನು ಇಟ್ಟಿದಾರಮ್ಮ?
ಬುರುಡೆಗಳು, ಕಾಲು, ಕೈ ಇದು ಎರಡನೇ ಸಾರಿ ಇಡ್ತಿರೋದು. ಫಸ್ಟ್ನೇ ಸಾರಿ ಒಂದೇ ಇಟ್ಟಿದ್ದು, ಮತ್ತು ದೀಪ ಕೂಡ ಹಚ್ಚುತ್ತಾರೆ. ಎದಕ್ಕೆ ಹಿಂಗೆ ಮಾಡ್ತಾರಪ್ಪ ಅಂತ ನಮಗೆ ಗೊತ್ತಿಲ್ಲ.
ಇವತ್ತು ಅಮಾವಾಸ್ಯೆ ಅಂತೇಳಿ.
ಇವತ್ತು ಅಮಾವಾಸ್ಯೆ ಅಂತ ಇಟ್ಟಿದ್ದಾರೆ ಅಂತ ನಾನು ಅನ್ಕೊತಿದ್ದೀನಿ. ಹೋದ ಸಲ ಕೂಡ ಅಮಾವಾಸ್ಯೆ ದಿನ ಇಟ್ಟಿದ್ರು, ಈ ಸಲ ಕೂಡ ಅಮಾವಾಸ್ಯೆ ದಿನ ಇಡ್ತಿದ್ದಾರೆ.
ಪೋಷಕರು ಏನಂತ ಹೇಳ್ತಾ ಇದಾರೆ ಮಕ್ಕಳನ್ನ ಕಳಿಸ್ಲಿಕ್ಕೆ?
ನಾವು ಮಕ್ಕಳನ್ನ ಕಳ್ಸ ಈ ಥರ ಇಟ್ಟರೆ ನಮಗೆ ಭಯ ಆಗುತ್ತೆ. ಫಸ್ಟ್ ಇವತ್ತು ಮುಚ್ಬಿಡ್ರಿ ಮುಚ್ಬಿಡ್ರಿ ಅಂತಿದ್ದಾರೆ. ಮುಚ್ಚಿದ್ರೆ ನಮ್ಗೆ ಯಾರಾದರೂ ವಿಸಿಟಿಗೆ ಬಂದರೆ ಭಯ ಆಗುತ್ತೆ.
ಏನು ಅಂಗನವಾಡಿ ಇದೆ ಅಂತ ಇಟ್ಟಾರ ಇಲ್ಲ ಬೇರೆ ಯಾರ?
ಅದಕ್ಕೆ ಅಂಗನವಾಡಿ ಇದಕ್ಕೆ ಇಟ್ಟರೆ ಎದಕ್ಕೆ ಇಟ್ಟರೆ ನಮಗೆ ಗೊತ್ತಿಲ್ಲ ಸರ್. ಅದು ರಾತ್ರಿ ಬಂದು ಇಟ್ಟರೆ ನಮಗೆ ಹೆಂಗೆ ಗೊತ್ತಾಗ್ತದೆ?
ಈ ಮಕ್ಕಳು ಯಾರಿಲ್ಲ ಈಗ?
ಮಕ್ಳು ಇಬ್ರು ಇದ್ದಾರೆ ಸರ್ ಅಷ್ಟೇ, ಇನ್ಯಾರು ಬಂದಿಲ್ಲ. ವಯಸ್ಸು ಹತ್ತು ಹದಿನೈದು ಮಕ್ಕಳು ಬರ್ತಾರೆ ನಮಗೆ, ಅಂಥದ್ದು ಇಬ್ಬರೇ ಬಂದಿದ್ದಾರೆ.
ನಿಮ್ಮ ಹೆಸರು?
ಸೊ ಕಳೆದ ಬಾರಿ ಕೂಡ ಆಗಿತ್ತಲ್ಲ, ಅವಾಗ ಹೆಂಗೆ ಆ ಥರ ಅವಾಗ?
ಅವಾಗ ಕೂಡ ಹಂಗೆ ಅಂತಿದ್ರು. ಒಂದು ವಾರ ಕಳ್ಸಿರ್ಲಿಲ್ಲ, ಮತ್ತೆ ಒಂದು ವಾರ ಆದಮೇಲೆ ಕಳ್ಸ್ಲಕ್ಕೆ ಸ್ಟಾರ್ಟ್ ಮಾಡಿದ್ರು. ಇವಾಗ ಮತ್ತೆ ಇಟ್ಟಿದ್ದಾರೆ, ಇವಾಗ ಕಳಿಸ್ತಾ ಇಲ್ಲ.
ವಾರ್ಡಿಂದ ಮಾತಾಡ್ತಿದ್ದೀನಿ. ಈ ಏರಿಯಾದಲ್ಲಿ ಇದು ಎರಡನೇ ಸತ ಮಾಡೋದು, ಪುರಿಗಳು ಇಟ್ಟು ಇದು ಮಾಡೋದು, ಬುಡಿಗಳು ಇಟ್ಟು ಮಾಡೋದು, mata manthra ಮಾಡೋದು.
ಮಾಟ ಮಂತ್ರ.
ಒಂದು ಸತ ಎರಡು ಸತ ಅಲ್ಲ, ಎರಡು ಸತ ಆಯಿತು. ಇದೊಂದೇ ಅದಲ್ಲ, ಹಲವಾರು ಕಾರ್ಯಗಳು ಏರಿಯಾದಲ್ಲಿದೆ. ಈ ಏರಿಯಾದಲ್ಲಿ ಕೌನ್ಸಿಲರ್ ಬರೋದಿಲ್ಲ, ಯಾರೂ ಬರೋದಿಲ್ಲ. ಫೋನ್ ಪೊಲೀಸ್ ಅವ್ರು ಮಾಡಿದ್ರೆ ಪೊಲೀಸರು ಬರೋದಿಲ್ಲ. ಹಿಂಗಾಗೈತೆ ಇದು. ಇದರಿಂದ ಭಯ, ಬ ಮಕ್ಕಳು ಇಲ್ಲೇ ಅಂಗನವಾಡಿ ಸ್ಕೂಲ್ ಐತೆ, ಎಲ್ಲರೂ ಭಯ ಬೀಳ್ತಾರ. ಅಲ್ಲ, ನಮ್ಮ ದೊಡ್ಡವ್ರಿಗೆ ಭಯ ಆಗುತ್ತೆ, ಹುಡುಗರಿಗೆ ಎಲ್ಲ ಭಯ ಆಗುತ್ತೆ, ಭಾರಿ ತೊಂದರೆ ಐತೆ.
ಯಾಕೆ ಮಾಡ್ರ ಅಂತ
ಗೊತ್ತಾಗಲ್ಲ ಅದು ಯಾರು ಮಾಡುತ್ತೆ ಗೊತ್ತಾಗಲ್ಲ, ಅದು
ಯಾಕೆ ಮಾಡ್ರ ಅಂತ ಗೊತ್ತಿಲ್ಲ.
ಅದು ಯಾರು ಮಾಡಿದ್ರು ಗೊತ್ತಾಗಲ್ಲ.
ಇದು ಎಷ್ಟೊಂದು
ಹಾಂ, ಇದು ಎರಡನೇ ಸತ ಮಾಡಕ ಇದೇ ತೊಂದರೆ ಆದ್ರೆ ಹೆಂಗ ಭಯ ಬೀಳ್ತಾರೆ.
ಏರಿಯಾ ಜನ ಎಲ್ಲ ಭಯ ಬಿದ್ಬಿಟ್ರು.
ಇವಾಗ ನಮಗೂ ಭಯನೇ ಅಲ್ಲ, ಯಾರಿಗೆಲ್ಲ ಭಯನೇ, ಮಾಟ ಮಾತ್ರ ಮಾಡಿದ್ರೆ ಭಯನೇ ಅಲ್ಲ. ಹಾಂ
ಅಲ್ಲ, ಇದೊಂದು ಮೂಢನಂಬಿಕೆ ಅಲ್ವಾ? ನೀವು ನಂಬ್ತೀರಾ? ನಾವು ಇಂಥ ಒಟ್ರು ನಂಬ್ತೀರಾ ಹೆಂಗೆ?
ಸರ್, ಮೂಢನಂಬಿಕೆ ಅಂದರೆ ಹೆಂಗೆ ಅಂತ ಹೇಳೋಕ್ಕಾಗತ್ತೆ? ಈ ಥರ ಏನಾದರೆ ಆಮೇಲೆ ಯಾರು ಏನಾದರೆ ಮಕ್ಕಳು, ಸಣ್ಣ ಮಕ್ಕಳು, ನಮ್ಗೆ ದೊಡ್ಡವರಂತ ಸಣ್ಣ ಮಕ್ಕಳು ಓಡಾಡ್ತಾ ಇರ್ತಾರ, ತೊಂದರೆ ಆಗುತ್ತೆ.
ಮಕ್ಕಳು ಇರ್ತಾರ, ಮಕ್ಕಳು.
ಹಾಂ, ಭಾರಿ ಕಷ್ಟ ಅಲ್ವಾ ಇದೆಲ್ಲ ಆದ್ರೆ ಗಿಡ.
ನಿಮ್ಮ ಹೆಸರು?
ನನ್ನ ಹೆಸರು ಚಿನ್ನ.
ಎಷ್ಟು ತಂತ್ರಜ್ಞಾನ ಇದ್ರೂ ಬಳ್ಳಾರಿ ಜಿಲ್ಲೆನಲ್ಲಿ ಈಗಲೂ ಅವ್ರು ಯಾರೋ ಮನುಷ್ಯನ ಮೂಳೆಗಳು, ತಲೆಬುರುಡೆಗಳು, ನಿಂಬೆಹಣ್ಣು ಇವುಗಳನ್ನಿಟ್ಟು ಪೂಜೆ ಮಾಡ್ಯವ್ರೆ. ಅಂದ್ರೆ ಮನುಷ್ಯ ಯಾವುದಕ್ಕೆ ಹೆದರುತ್ತಾನೆ ಅಂದ್ರೆ ತಲೆಬುರುಡೆಗಳಿಗೆ, ಇನ್ನೊಂದು ಬ್ಲಾಕ್ ಮ್ಯಾಜಿಕ್ಕಿಗೆ. ಹೀಗೆ ಎದುರುಕೊಳ್ಳೋದಾಗಿದ್ರೆ, black magic ನಡೆಯುತ್ತೆ ಅನ್ನೋದಾಗಿದ್ರೆ, ತಲೆಬುರುಡೆಗಳಿಗೆಲ್ಲ ಮನುಷ್ಯ ಎದುರುಕೊಳ್ಳೋನಾಗಿದ್ರೆ, ಏನಾರ mata manthra ನಡೆಯುತ್ತೆ ಅನ್ನೋದಾಗಿದ್ರೆ, ನಮ್ಮ ದೇಶದ ಎಂತೆಂಥ ಜನಗಳಿಗೆ mata manthra ಮಾಡ್ಬೋದಾಗಿತ್ತಲ್ವ? ಅದು ಗೊತ್ತಿದ್ರು ಕೂಡ ನಮ್ಮ ಜನ ಎದುರುಕೊಳ್ಳೋರು ಇದ್ದಾರೆ, ಎದುರಿಸೋರು ಇದ್ದಾರೆ. ಅಲ್ಯಾರೋ ಒಬ್ರು ಹೇಳ್ತಾರೆ, ಇದಕ್ಕೆಲ್ಲ ಎದುರ್ಕೋಬೇಡ್ರಿ, hulikal nataraj ಬರ್ತಾರೆ. ನಾನ್ ಯಾಕೆ ಬರ್ಬೇಕು, ನೀವುಗಳೇ hulikal nataraj ಆಗ್ಬೇಕಲ್ವಾ? ಇಂಥವ್ರು ಯಾರು ಮನುಷ್ಯನ ತಲೆಬುರುಡೆಗಳನ್ನ ತಗೊಂಡು ಬಂದು ಮೂಳೆಗಳನ್ನ ತಂದು, ಮನುಷ್ಯನ ತಲೆಬುರುಡೆಗಳು ಸಿಗೋದು ಎಲ್ಲಿ? ಭೂಮಿ ಒಳಗಡೆ. ಹಾಗಾದ್ರೆ ಭೂಮಿ ಒಳಗಡೆ ಇರ್ತಕ್ಕಂಥ ತಲೆಬುರುಡೆಗಳನ್ನು ತೆಗಿಯೋನ್ ಯಾರು? ಜೀವಂತ ಇರುವಂತ ಈ ಪೊಳ್ಳು ಜ್ಯೋತಿಷಿಗಳು, ಮಂತ್ರವಾದಿಗಳು, ಕ್ರಿಮಿನಲ್ಗಳು, ನಮ್ಮ ಮನಸ್ಸಿನ ಭಯೋತ್ಪಾದಕರು ಇವರು, ಈ ಮಂತ್ರವಾದಿಗಳು. ಅವರು ಎಲ್ಲೆಲ್ಲಿ ತೆಗಿತಾರೆ, ಯಾತಕ್ಕೆ ತೆಗಿತಾರೆ? ನಮ್ಗೆಲ್ಲ ಬಂದ್ಬಿಟ್ಟಿದೆ, ನಿಧಿ ಸಿಗುತ್ತೆ, ಪೂಜೆ ಪುನಸ್ಕಾರ ವಾಮಾಚಾರ ಮಾಡಿದ್ರೆ ಎದುರಿಸ್ಬಿಡ್ಬೋದು, ಆ ಜಮೀನು ಲಪ್ಟಾಯಿಸ್ಕೊಂಡ್ಬಿಡ್ಬೋದು, ಇನ್ಯಾರು ಹೆಸರಿನಲ್ಲಿ ಮಾಡಕ್ ಹೋದ್ರೆ ಅವ್ರನ್ನ ಸದೆ ಬಡಿಬೋದು ಅಂತ. ನಾವೆಲ್ಲಿವರೆಗೂ ಎದುರಿಕೊಳ್ಳೋರು ಇರ್ತೀವೋ ಅಲ್ಲಿವರೆಗೂ ಇಂಥ ಬೂಟಾಡಿಕೆಯ ದಗಲ್ಬಾಜಿಯ ಮಂತ್ರವಾದಿಗಳು ಎದುರಿಸ್ತಲೇ ಇರ್ತಾರೆ. ಇನ್ನು ನಮ್ಮ ಸರ್ಕಾರಕ್ಕೆ ಬರ್ತೇನೆ, ಮೌಢ್ಯತೆ ಕಾನೂನು ಜಾರಿಗೆ ತಂದಿದೆ.
ನಿಷೇಧ ಮಾಡಿದೆ. ಆದ್ರೆ ಇಂತಹ ಕೇಸ್ಗಳನ್ನ ಸರಿಯಾಗಿಡ್ದು ಆ ಮೂಳೆ ತಂದವ್ರು ಯಾರು, ತಲೆ ಬುರುಡೆ ತಂದಾರ ಯಾರು, ಅಲ್ಲಿ ಹಾಕ್ದವ್ರು ಯಾರು, ಎಲ್ಲರೂ ಸಿಕ್ಕೇ ಸಿಗುತ್ತೆ. ಒಬ್ಬ ಕಳ್ಳ ಒಂದಲ್ಲ ಒಂದು ಸಣ್ಣ ಕ್ಲೂ ಬಿಟ್ಟಿರ್ತಾನೆ, ಸಿಕ್ಕೇ ಸಿಗ್ತಾರೆ. ನಿಜವಾಗ್ಲೂ ಅಲ್ಲಿನ ಪೊಲೀಸ್ನವರು ಇದರ ಹಿಂದೆ ಇರ್ತಕ್ಕಂಥ ಕಾಣದ ಕೈಗಳ್ಯಾರು, ಯಾಕೆ ಅದೇ ಜಾಗದಲ್ಲಿ ಮಾಡಿಸಿದ್ದಾರೆ ಅಂತ ಏನೆಲ್ಲ ಹುಡುಕ್ತಾರೆ ನಮ್ಮ ಪೊಲೀಸ್ನವರು. ಇದನ್ನು ಹುಡುಕಿದ್ರೆ ಮೌಢ್ಯತೆ ಕಾನೂನು ಕಾ ಕಾಯ್ದೆ ಜಾರಿಗೆ ಬಂದಿದೆಯಲ್ಲ, ಅದರಡಿಯಲ್ಲಿ ಇವರು ಒಂದಿಬ್ಬರಿಗೆ ಜೈಲಿಗೆ ಕಳಿಸಿದ್ರೆ, ಒಂದು ಏಳು ವರ್ಷ ಜೈಲಲ್ಲಿ ಕೂರಿಸಿದ್ರೆ ಇನ್ ಮುಂದೆ ಈ ತರದ ತಲೆಬುರುಡೆಗಳು ಸಿಗಲ್ಲ, ಮೂಳೆ ಮಾಂಸಗಳು ಸಿಗಲ್ಲ, ಇಂಥರದ ಬೂಟಾಟಿಕೆಯ ಪೂಜೆಗಳು ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ, ಜನಗಳನ್ನ ಎದುರಿಸಕ್ ಸಾಧ್ಯ ಆಗಲ್ಲ. ಅದಕ್ಕೆ ಜನಗಳು ಎದುರಬೇಡಿ. ನಿಜವಾಗ್ಲೂ ಆ ಮೂಳೆಗಳು ತಲೆಬುರುಡೆಗಳು ನಿಮ್ಗೆ ಏನಾರ ಭಯ ಇದ್ರೆ ಹೇಳಿ, ನಾನ್ ಬರ್ತೀನಿ, ಅದನ್ನ ಪ್ರಯೋಗಶಾಲೆ ಕಳಿಸಿ ನಿಜವಾಗ್ಲೂ ಮನುಷ್ಯನ ತಲೆಬುರುಡೆ ಸತ್ ಮೇಲೆ ಹೀಗಿರುತ್ತೆ ಅಂತ ಹೇಳಿ ಪ್ರಾಕ್ಟಿಕಲ್ ಆಗಿ ಮಕ್ಳಿಗೆ ತೋರಿಸ್ಬೋದು. ಅದಕ್ಕೆ ನಾವು ಪ್ರತಿ ವರ್ಷ ವೈಜ್ಞಾನಿಕ ಸಮ್ಮೇಳನ ಮಾಡ್ತೀವಿ. ಬನ್ನಿ, ಈಗಲೂ ಮೂರನೇ ತಾರೀಕು ಮತ್ತು ನಾಲ್ಕನೇ ನಾಲ್ಕನೇ ತಾರೀಕು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಲ್ಲಿ ಬರ್ತಾ ಇದ್ದಾರೆ. ನಿಜವಾಗ್ಲೂ ದೆವ್ವ ಇದೆಯಾ, mata manthra ನಡೆಯುತ್ತಾ, ಭೂತ ಇದೆಯಾ ಅನ್ನೋದ್ರ ಬಗ್ಗೆ ಆ ಕಲ್ಪನೆಯಿಂದ ಹೊರಗೆ ಬನ್ನಿ, ಧೈರ್ಯದಿಂದ ಇರಿ ಅಂತ ಹೇಳಿ ಸಮ್ಮೇಳನ ಮಾಡ್ತಾ ಇದ್ದೀವಿ ಪ್ರತಿ ವರ್ಷ. ಕೊನೆಯದಾಗಿ ಹೇಳ್ತೇನೆ, ಬಳ್ಳಾರಿ ಜಿಲ್ಲೆಯ ಪೊಲೀಸ್ ಇಲಾಖೆಯವರು ಅದರ ಮೂಲ ಹುಡುಕೊಂಡೋಗಿ ಕಾಣದ ಕೈಗಳು ಯಾರು ಅನ್ನೋದನ್ನ ತಲಾಶ್ ಮಾಡಿದ್ರೆ ಮುಂದೆ ಈ ತರದ ಘಟನೆಗಳು ನಡೆದ ಹಾಗೆ ಮಾಡ್ಬೋದು, ಮತ್ತೆ ಆ ತರದ ಮಾಡುವಂತರನ್ನ ಬಲಿಯಾಕ್ಬೋದು, ಮತ್ತೆ ಭಯದಿಂದ ಹೊರಗಡೆ ಇರೋಣ ಬನ್ನಿ. ಮನಸ್ಸು ಗಟ್ಟಿತನ ಇದ್ರೆ, ಸದೃಢವಾಗಿದ್ರೆ ಯಾವ black magic ಏನೂ ನಡೆಯಲ್ಲ. ನಮ್ಮ ಮನಸ್ಸು ನಮ್ಮ ಕೈಲಿರ್ಲಿ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.